ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ DC office ಕಚೇರಿ ಮುಂಭಾಗದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ಮಾದಿಗ ಸಮಾಜದ ಎಲ್ಲ ಮುಖಂಡರು ಮತ್ತು ಬೆಳಗಾವಿ ಜಿಲ್ಲೆಯ ಎಲ್ಲ ಸಂಘಟನೆಯ ಎಲ್ಲ ಹೋರಾಟಗಾರರ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಭಾಗವಹಿಸಿ, ಬೆಳಗಾವಿ ಅಖಂಡ ಜಿಲ್ಲೆಯಿಂದ ನಮ್ಮ ಮಾದಿಗ ಕುಲಬಾಂಧವರು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದರು. ಯಾಕೆ ಆಗಮಿಸಿದಾರ ಅಂತಂದ್ರೆ, 30-40 ವರ್ಷ ಈಗ ನಮ್ಮ ಹಿರಿಯರೆಲ್ಲ ಒಳ ಮೀಸಲಾತಿ ಸಲುವಾಗಿ ಹೋರಾಟವನ್ನು ಮಾಡಿ ಈಗಾಗಲೇ ಕೆಲವು ನಮ್ಮ ಹಿರಿಯರು ಸತ್ತು ಹೋಗಿದ್ದಾರೆ. ಅದರ ಫಲವಾಗಿ ಈಗಾಗಲೇ ಒಂದು ವರ್ಷ ಹಿಂದ ಸುಪ್ರೀಂ ಕೋರ್ಟ್ ಆಗಸ್ಟ್ 1, 2024ಕ್ಕ ಒಳ ಮೀಸಲಾತಿ ಜಾರಿ ಮಾಡುವ ಹಕ್ಕನ್ನ ರಾಜ್ಯ ಸರ್ಕಾರಗಳಿಗೆ ಇರುತ್ತದೆ, ಅದನ್ನು ನೀವು ತಕ್ಷಣ ಜಾರಿ ಮಾಡಬೇಕನ್ನುವಂತ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದನ್ನ ಒಂದು ವರ್ಷ ಆದರೂ ಇನ್ನೂ ಜಾರಿಗೆ ತಂದಿಲ್ಲ. ಇಲ್ಲೇ ಪಕ್ಕದ ತೆಲಂಗಾಣ, ಹರಿಯಾಣ, ರಾಜಸ್ಥಾನ, ತಮಿಳುನಾಡು ರಾಜ್ಯಗಳು, ಆಂಧ್ರ ಈಗಾಗಲೇ ಅವನ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿದ್ದಾರೆ. ನಮ್ಮ ಸರ್ಕಾರದವರು ಮೀನಾಮೇಷ ಎನ್ಕೋತ ಯಾರ್ದೋ ಒತ್ತಡಕ್ಕೆ ಮಣಿದು ನಮಗೆ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾ ಈ ಮಾಧ್ಯಮದ ಮುಖಾಂತರ ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂತಂದ್ರೆ, ನಾಳೆ ಆಗಸ್ಟ್ 15ರೊಳಗ ನಮಗೆ ಕೊಡಬೇಕಾದಂತ ನ್ಯಾಯವನ್ನ ಒಳ ಮೀಸಲಾತಿ ಜಾರಿಗೆ ಮಾಡದೇ ಇದ್ದರೆ 16ನೇ ತಾರೀಕಿನಿಂದ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ನಾವು ಹಮ್ಮಿಕೊಳ್ಳವರಿದ್ದೇವೆ. ಅದಕ್ಕೆ ಈ ನಮ್ಮ ಮಾದಿಗ ಸಮಾಜದ ಎಲ್ಲ ಮುಖಂಡರು, ಎಲ್ಲ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿದರು. ಜಾತ್ಯತೀತ, ಪಕ್ಷಾತೀತ ಎಲ್ಲರೂ ಭಾಗವಹಿಸಿದ್ದಾರೆ. ಮಾದಿಗ ಸಮಾಜದ ಎಲ್ಲ ಪಕ್ಷದ ಮುಖಂಡರು ಮತ್ತು ಎಲ್ಲ ಸಂಘಟನೆ ಮುಖಂಡರು ಎಲ್ಲರೂ ಭಾಗವಹಿಸಿದರು. ಅದಕ್ಕೆ ಈ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದು ಏನಂತಂದ್ರೆ, ಇದನ್ನು ತಕ್ಷಣ 15 ಆಗಸ್ಟ್ 15ರ ಒಳಗನ ನಮಗೆ ಕೊಡಬೇಕಾದಂತ ನ್ಯಾಯವನ್ನ, ಒಳ ಮೀಸಲಾತಿಯನ್ನ ತಕ್ಷಣ ಜಾರಿಗೆ ಮಾಡಬೇಕು. ಇದೇನ ನಮ್ಗೆ ಒಬ್ಬರಿಗೆ ಸಿಗ್ತಕ್ಕದ್ದಲ್ಲ, ಎಲ್ಲಾ 101 ಜಾತಿ ದಲಿತರೊಳಗೆ ಏನ್ ಬರ್ತಕ್ಕಂತ 101 ಜಾತಿ ಅದಾರಲ್ಲ, ಎಲ್ಲರಿಗೂ ಕೂಡ ಸಮಾನವಾಗಿ ಅವರ ಜಾತಿ, ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಈ ಒಳ ಮೀಸಲಾತಿ ಜಾರಿ ಆಗಬೇಕು. ಅದಕ್ಕೆ ಎಲ್ಲರಿಗೂ ನ್ಯಾಯ ಸಿಗ್ತೈತಿ, ನಮಗಷ್ಟ ಅಲ್ಲ. ಅದಕ್ಕೆ ನಮಗ ಯಾಕಂದ್ರೆ ನಮ್ದು 30-40 ವರ್ಷ ನಮ್ಮ ಹಿರಿಯರೆಲ್ಲರೂ ಹೋರಾಟ ಮಾಡಿ ಮಾಡಿ ಸತ್ತು ಹೋಗಿದಾರೆ. ಅದಕ್ಕೆ ನಮ್ಗೆ ಹೊಟ್ಟೆ ಹಸದೈತಿ. ಈಗ 101 ಜಾತಿಯಾಗ ನಮಗ್ ಹೊಟ್ಟೆ ಹಸದೈತಿ ಮಾದಿಗರಿಗೆ. ಅದಕ್ಕೆ ನಾವೆಲ್ಲರೂ ಹೋರಾಟ ಮಾಡಕತ್ತೇವು. ಉಳ್ಕಿದ ಜಾತಿ ಅವ್ರಿಗೆ ಕೂಡ್ರಿ ಬೇಕಾರೆ ಬಿಡ್ರಿ, ನಮ್ಮದೇನು ಅದಕ್ಕೆ ತಕರಾರಿಲ್ಲ. ಅವ್ರಿಗೆ ಕೊಟ್ಟರು ಸಂತೋಷ, ಕುಡಿದ್ರು ಸಂತೋಷ. ನಮಗ್ ಬೇಕಾರೆ ಹೊಟ್ಟೆ ಹಸದೈತಿ, ನಮಗ್ ಒಳ ಮೀಸಲಾತಿ ಬೇಕು, ತಕ್ಷಣ ಜಾರಿ ಮಾಡಬೇಕು. ಜಾರಿ ಮಾಡದೆ ಹೋದ್ರೆ ನಾವು ಆಗಸ್ಟ್ 16ನೇ ತಾರೀಕಿನಿಂದ ರಾಜ್ಯಾದ್ಯಂತ ಬೀದಿಗಿಳಿದ ಉಗ್ರ ಹೋರಾಟವನ್ನ ಮಾಡ್ತೇವೆ ಅನ್ನುವಂತ ಮಾತನ್ನ ಈ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆಯ ಮಾಧ್ಯಮದ ಮಿತ್ರರ ಮುಖಾಂತರ ಈ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಣ್ಣ ಸಾಹೇಬರಿಗೆ ಮತ್ತು DK Shivakumar ಸಾಹೇಬರಿಗೆ ಮತ್ತು ಅಲ್ಲಿ ಇರ್ತಕ್ಕಂಥ ನಮ್ಮ ದಲಿತ ಮಂತ್ರಿಗಳು ಮಹದೇವಪ್ಪ ಸಾಹೇಬರಾಗ್ಲಿ, ಖರ್ಗೆ ಸಾಹೇಬರಾಗ್ಲಿ, ಪರಮೇಶ್ವರ್ ಸಾಹೇಬರಾಗ್ಲಿ ಮತ್ತು KH Muniyappa ಅವರಾಗ್ಲಿ ಮತ್ತು ತಿಮ್ಮಾಪುರ ಸಾಹೇಬರಾಗ್ಲಿ, ಇವರು ಎಲ್ಲರೂ ಮಂತ್ರಿ ಅದಾರ ದಲಿತದವರು. ಮತ್ತು ಶಿವರಾಜ್ ತಂಗಡಿಗೆ 6 ಜನ ನಮ್ಮ ದಲಿತರ, ರುದ್ರಪ್ಪ ಲಮಾಣಿ ಉಪ ಸಭಾಧ್ಯಕ್ಷರದಾರು. ಇವರೆಲ್ಲರೂ ಸರ್ಕಾರದೊಳಗೆ ಇರುವುದರಿಂದ ಇವರೆಲ್ಲೂ ಸರ್ಕಾರದ ಮೇಲೆ ಇವರೆಲ್ಲ ಮಂತ್ರಿಗಳು ಒತ್ತಡ ಹಾಕಿ ಮುಖ್ಯಮಂತ್ರಿಯವರ ಕೈಯಿಂದ ಆದೇಶವನ್ನು ಹೊರಡಿಸಬೇಕು ಅನ್ನುವಂತ ಮಾತನ್ನ ನಿಮ್ಮೆಲ್ಲರಿಗೂ ಮುಖಾಂತರ ನಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೋ.